ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ಏನಂದ್ರೆ ಎಲ್ಲಾ ಸ್ಟೂಡೆಂಟ್ಸ್ಗೂ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ, ಮೋದಿಜಿ ಅವರ ಕಡೆಯಿಂದ ಒಂದು ಬಂಪರ್ ಗಿಫ್ಟ್ ನ ಕೊಡ್ತಾ ಇದಾರೆ ಅಂತ ಹೇಳ್ಬೋದು. ಹತ್ತು ಲಕ್ಷದವರೆಗೂ ದುಡ್ಡು ಸಿಗುತ್ತೆ. ಹೇಗೆ ಸಿಗುತ್ತೆ, ಯಾರ್ಯಾರು ಅಪ್ಲೈ ಮಾಡ್ಬೋದು, ಎಲ್ಲ ಮಾಹಿತಿ ನಾನು ವಿಡಿಯೋಲಿ ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮ್ಗೆ ಸಂಕ್ಷಿಪ್ತವಾದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಯಾರ್ಯಾರು ಬಡ ವಿದ್ಯಾರ್ಥಿಗಳಿದ್ದಾರೆ, ಓದಲು ಸ್ವಲ್ಪ ಮಟ್ಟಿಗೆ ಕಷ್ಟ ಆಗುತ್ತೆ ಅಂತ ವಿದ್ಯಾರ್ಥಿಗಳಿಗೆ ಹತ್ತು ಲಕ್ಷದವರೆಗೂ ಕೇಂದ್ರ ಸರ್ಕಾರ ಕೊಡಬೇಕು ಅಂತ ಒಂದು ನಿರ್ಧಾರನ ಮಾಡಿದ್ದಾರೆ. ಉತ್ತಮ ಗುಣಮಟ್ಟದ ಶಿಕ್ಷಣ ಇವತ್ತಿನ ಕಾಲಕ್ಕೆ ಪಡಿಬೇಕು ಅಂತ ಅಂದ್ರೆ ತುಂಬಾ ದುಡ್ಡನ್ನು ಕೂಡ ಖರ್ಚು ಮಾಡಬೇಕು. ಹಾಗೂ ಬಡ ವಿದ್ಯಾರ್ಥಿಗಳಿಗೆ, ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ತುಂಬಾ ಕಷ್ಟ ಕೂಡ ಆಗ್ತಾ ಇದೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಓದಲು ಸ್ಕೂಲಿನ ಫೀಸ್ ಇವತ್ತಿಗೆ ಲಕ್ಷಾಂತರ ರೂಪಾಯಿ ಕೂಡ ಇದೆ. ಗೌರ್ಮೆಂಟ್ ಸ್ಕೂಲಿಗೆ ಕಳ್ಸಕ್ಕೆ ಜನರಿಗೆ ಹಿಂಜರಿಕೆ ಆಗಿರೋ ಕಾರಣಕ್ಕೋಸ್ಕರ ಎಲ್ಲರೂ ಏನು ಪ್ರೈವೇಟ್ ಸ್ಕೂಲ್ಗಳಿಗೆ ಮೊರೆ ಹೋಗ್ತಾರೆ ಹಾಗೂ ಪ್ರೈವೇಟ್ ಕಾಲೇಜ್ಗಳಿಗೆ ಮೊರೆ ಹೋಗ್ತಾರೆ. ಆ ಕಾರಣಕ್ಕೋಸ್ಕರ ತುಂಬಾ ಫೀಸ್ ಕೂಡ ಜಾಸ್ತಿ ಆಗಿದೆ. ಈ ಕಾರಣಕ್ಕೋಸ್ಕರನೇ ಸರ್ಕಾರ ಇದನ್ನೆಲ್ಲ ಅರಿತ್ಬಿಟ್ಟು ಕೇಂದ್ರ ಸರ್ಕಾರ ಹತ್ತು ಲಕ್ಷದಷ್ಟು ದುಡ್ಡನ್ನ ಕೊಡಬೇಕು ಅಂತ ಯೋಚನೆ ಮಾಡ್ಯಾರೆ. ಯಾವ ಸ್ಕೀಮ್ ಅಡಿ ಅಂತ ಅಡಿಯಲ್ಲಿ ಅಂತ ಅಂದ್ರೆ ಪ್ರಧಾನಮಂತ್ರಿಗಳ ವಿದ್ಯಾಲಕ್ಷ್ಮಿ ಯೋಜನೆ ಪೋರ್ಟಲ್. ಇಲ್ಲಿ ನೀವು ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಹಾಗೂ ಶಿಕ್ಷಣ ಸಾಲವನ್ನ ಕೊಡಬೇಕು ಅಂತ ಕೇಂದ್ರ ಸರ್ಕಾರ ಈ ಪೋರ್ಟಲ್ ನ ಓಪನ್ ಮಾಡಿದ್ದಾರೆ. ಯಾರ್ಯಾರ ಹತ್ರ ಆರ್ಥಿಕ ಸಮಸ್ಯೆ ಇದೆ, ಯಾವ ವಿದ್ಯಾರ್ಥಿಗಳಿಗೆ ಓದಲು ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಡಿಗ್ರಿ ಮುಗ್ಸಕ್ಕಾಗಲ್ಲ, ಪಿ ಯು ಸಿ ಮುಗ್ಸಕ್ಕಾಗಲ್ಲ, ಟೆಂತ್ ಮುಗಿದ್ಮೇಲೆ ನಾನು ಓದೋದು ನಿಲ್ಲಿಸ್ಬೇಕಾಗಿತ್ತು, ಯಾಕಂದ್ರೆ ನಮ್ಮ ಮನೇಲಿ ಏನೋ ಒಂದ್ ಕಡೆ ನಮಗೆ ಕಂಡೀಷನ್ ಸರಿ ಇಲ್ಲ ಕಾರಣಕ್ಕೆ ಅಂಥವ್ರು ಈ ಯೋಜನೆಯ ಲಾಭವನ್ನು ಪಡೆದು ತಮ್ಮ ಡಿಗ್ರಿನ ಮುಗಿಸ್ಕೋಬಹುದು. ಡಬಲ್ ಡಿಗ್ರಿ, ಸ್ನಾತಕೋತ್ತರ ಪದವಿವರೆಗೂ ನೀವು ಓದ್ಬೋದು. ಆರ್ಥಿಕವಾಗಿ ಯಾರೇ ಸಮಸ್ಯೆರೋರ್ಗೆ ಅಥವಾ ನಿಮ್ಗೆ ಗೊತ್ತಿರೋರ್ಗೆ ಓದಲು ನಿಲ್ಸ್ ಕಷ್ಟ ಆಗುತ್ತೆ ಅಂತವ್ರಿಗೆ ಅಥವಾ ಯಾರೇ ರೀತಿ ಸಮಸ್ಯೆ ಇರೋರ್ಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇದು ಶಿಕ್ಷಣ ಸಾಲವಾಗಿರುತ್ತೆ, ಈ ಪೋರ್ಟಲ್ ಅಲ್ಲಿ ಲಭ್ಯ ಆಗಿರುತ್ತೆ. ಅರ್ಜಿನ ಕೂಡ ಪೋರ್ಟಲ್ ನಲ್ಲೇ ಸಲ್ಲಿಸಬಹುದು. ವಿದ್ಯಾರ್ಥಿ ವೇತನ ಕೂಡ ಇದೇ ಪೋರ್ಟಲ್ ಅಲ್ಲೇ ಮಾಹಿತಿ ಸಿಗುತ್ತೆ. ಹಾಗೂ ವಿದ್ಯಾರ್ಥಿ ಪೋ ಏನು ವೇತನವನ್ನ ಏನಾದ್ರು ಲೇಟ್ ಆದ್ರೆ ಬರಲು ಅಥವಾ ಏನೇ ಸಮಸ್ಯೆ ಇದ್ರು ಇದೇ ಪೋರ್ಟಲ್ ಇಲ್ಲಿ ಕೂಡ ಕೂಡ ನೀವು ಅದಕ್ಕೆ ಕಂಪ್ಲೇಂಟ್ಸ್ ಕೂಡ ರೇಸ್ ಮಾಡಬಹುದಾಗಿದೆ. ಹದಿಮೂರು ಬ್ಯಾಂಕ್ಗಳು, ನೇಷನ್ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಇಪ್ಪತ್ತೆರಡು ರೀತಿಯ ಶಿಕ್ಷಣ ಸಾಲವನ್ನ ಕೊಡ್ತಾ ಇದ್ದಾರೆ. ಎಸ್ ಬಿ ಐ ಆಗಿರ್ಬೋದು, I D B I ಆಗಿರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ಇದೇ ತರ ಇಪ್ಪತ್ ಹದಿಮೂರು ಬ್ಯಾಂಕ್ಗಳಲ್ಲಿ ಸಾಲದ ಸೌಲಭ್ಯವನ್ನು ಕೊಡ್ತಾ ಇದ್ದಾರೆ. ಯಾರ ಹತ್ರ ಆರ್ಥಿಕ ಸಮಸ್ಯೆ ಇರುತ್ತೋ, ಅವರ ವಿದ್ಯೆ ನಿಲ್ಲು ಬಿಡುತ್ತೆ ಅಂತ ಭಯದಲ್ಲಿರ್ತಾರೋ ಅಂಥವ್ರು ಈ ಲಾಭವನ್ನ ಪಡಿಬೋದು. ಪಾರದರ್ಶಕ ವ್ಯವಸ್ಥೆಯಾಗಿರುತ್ತೆ. ಎಲ್ಲರಿಗೂ ಒಂದು ಮಾಹಿತಿಯಾಗಿ ವಿಡಿಯೋ ಸಿಗಬೇಕು. ಆದಷ್ಟು ಬಡ ವಿದ್ಯಾರ್ಥಿಗಳಿಗೆ, ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗೋರಿಗೆ ಆದಷ್ಟು ಹೆಲ್ಪ್ ಮಾಡಬೇಕು ಅನ್ನೋದು ಸರ್ಕಾರದ ಈ ಯೋಜನೆಯ ಲಾಭವನ್ನು ಆದಷ್ಟು ಪಡೆಯಿರಿ. ಬ್ಯಾಂಕ್ ಅಲ್ಲಿ ಕೂಡ ಒಂದು ಬಡ್ಡಿ ದರ ಕೂಡ ಕಮ್ಮಿ ಇರುತ್ತೆ. ಯಾಕಂದ್ರೆ ಸರ್ಕಾರದ ಸ್ಕೀಮ್ ಆದ್ರಿಂದ ನೀವೇ ಹೋಗಿ ಬ್ಯಾಂಕಲ್ಲಿ ಸಾಲ ಪಡಿಬೇಕು ಅಂದ್ರೆ ತುಂಬಾ ಅಲ್ದಾಡ್ಬೇಕಾಗುತ್ತೆ. ಹಾಗೂ ನೀವು ಸ್ಟೇಟಸ್ ಚೆಕ್ ಮಾಡಕ್ಕೆ ಅಥವಾ ಕೊಡ್ತಾರೋ ಇಲ್ವೋ ಅನ್ನೋಕೆ ನಿಮ್ ಗ್ಯಾರಂಟಿ ಕೂಡ ಇರಲ್ಲ. ಹಾಗೂ ತುಂಬಾ ನಿಮ್ಗೆ ಪ್ರಾಬ್ಲಮ್ ಕೂಡ ಆಗುತ್ತೆ ನೀವೇ ಸ್ವಂತ ಹೋಗ್ತೀರಾ ಅಂದ್ರೆ. ಆದ್ರೆ ನೀವು ಈ ಮಾದರಿಯಲ್ಲಿ ಹೋದ್ರೆ, ಈ ಪೋರ್ಟಲ್ ಮಾದರಿಯಲ್ಲಿ ಹೋದ್ರೆ ನಿಮ್ಗೆ ಅತಿ ಬೇಗ ಕೂಡ ಸಾಲ ಸ್ಯಾಂಕ್ಷನ್ ಆಗೋ ಚಾನ್ಸಸ್ ಕೂಡ ಇದೆ. ಡ್ಯಾಶ್ ಬೋರ್ಡ್ ಕೂಡ ಕೊಡ್ತಾರೆ, ಅದರಲ್ಲಿ ಸ್ಟೇಟಸ್ನ ನೀವು ಚೆಕ್ ಮಾಡ್ತಾ ಇರ್ಬೋದು, ನಿಮಗೆ ಸಾಲ ಮಂಜೂರಾಗಿದೆಯೋ ಅಥವಾ ಸಾಲ ಏನೋ ಸಿಕ್ಕಿಲ್ವೋ ಅಥವಾ ಏನೇನು ಇದ್ರ ಸ್ಟೇಟಸ್ ಜೊತೆಗೆ ವಿದ್ಯಾರ್ಥಿ ವೇತನ ಕೂಡ ಇದೆ, ಅದ್ರ ಸ್ಟೇಟಸ್ ಕೂಡ ನೀವು ಚೆಕ್ ಮಾಡ್ಬೋದು. ಬೇ ಬ್ಯಾಂಕ್ ಹೋದ್ರೆ ಬೇರೆ ಸ್ಟೂಡೆಂಟ್ಸ್ಗಳಿಗೆ ಯೋಜನೆಯಲ್ಲಿ ಕೂಡ ಬಡ್ಡಿ ದರ ಜಾಸ್ತಿ ಇರುತ್ತೆ, ಇಲ್ಲಿ ಬಡ್ಡಿ ದರ ತೀರಾ ಕಮ್ಮಿ ಇಟ್ಟಿರ್ತಾರೆ. ಅದರಲ್ಲೂ ಓದನ್ನ ಮುಗಿಸೋರ್ಗೂ ಕೂಡ ಬಡ್ಡಿ ದರನೇ ಇರಲ್ಲ, ಹಾಗೂ ಬಡ್ಡಿ ತುಂಬಾನೇ ತೀರಾ ಬೆರಳೆಣಿಕೆ ಎಷ್ಟು ಬಡ್ಡಿ ದರ. ನೀವು ಓದು ಮುಗಿಸ್ತೀರಾ, ಯಾವ ಕೆಲ್ಸಕ್ಕೆ ಸೇರ್ತೀರೋ ಓದು ಮುಗಿಸಾದ್ಮೇಲಿಂದ ಬಡ್ಡಿ ದರ ಶುರು ಆಗಕ್ಕೆ ಶುರು ಆಗುತ್ತೆ. ಎಲ್ಲ ಬ್ಯಾಂಕಲ್ಲೂ ಕೂಡ ಪೋರ್ಟಲ್ಲಿನ ಡೀಟೇಲ್ಸ್ ಅಲ್ಲಿ ಅವೈಲಬಲ್ ಇದೆ. ನಾನು ಅವಾಗಲೇ ಹೇಳ್ದಂಗೆ ಹದಿಮೂರು ಬ್ಯಾಂಕ್ಗಳ ಇಪ್ಪತ್ತೆರಡು ರೀತಿಯ ಸಾಲದ ಸೌಲಭ್ಯಗಳು ಕೊಡ್ತಾ ಇದ್ದಾರೆ. ಹಾಗೂ ವಿದ್ಯಾರ್ಥಿ ವೇತನ ಕೂಡ ಈ ಪೋರ್ಟಲ್ ಅಲ್ಲಿ ಅವೈಲಬಲ್ ಅವೈಲಬಲ್ ಇದೆ. ಎಲ್ಲೂ ನೀವು ಅಲ್ದಾಡಬೇಕಾಗಿಲ್ಲ. ಹಾಗೂ ಎಲ್ಲಿ ನೀವು ಸ ಹೋಗ್ಬೇಕು ಅಂದ್ರೆ ಗೂಗಲ್ ಅಲ್ಲಿ ಹೋಗಿ W W W dot Vidyalakshmi dot co dot in ಇಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ನೀವು ಸೈನ್ ಅಪ್ ಆಗಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ನೀವು ಅಲ್ಲಿ ಲಾಗಿನ್ ಆಗ್ಬಿಟ್ಟು ನೀವು ಸ್ಕಾಲರ್ಶಿಪ್ಗೆ ಹಾಗೂ ಎಜುಕೇಶನ್ ಲೋನ್ಗೆ ನೀವು ಅಪ್ಲೈ ಮಾಡ್ಬೋದು ಅಂತ ಹೇಳ್ತಾ ಹೊಸ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಳು ನನ್ನ ಅಕೌಂಟಲ್ಲಿ ಹಾಕ್ತಾ ಇರ್ತೀನಿ. ಇದೇ ಥರ ಹೊಸ ಹೊಸ ಮಾಹಿತಿಗಳು ನೀವು ಮಿಸ್ ಮಾಡ್ಕೋಬಾರ್ದು ಅಂತ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಆಪ್ಷನ್ ಇರುತ್ತೆ, ಬೆಲ್ ಐಕನ್ ಒತ್ಬಿಟ್ಟು ಆಲ್ ಆಪ್ಷನ್ ಕೂಡ ಒತ್ತಿ ಅಂತ ಹೇಳ್ತಾ ನಾನು ಹೊಸ ವಿಡಿಯೋ ಇಟ್ಕೊಂಡು ಹೊಸ ಮಾಹಿತಿ ಇಟ್ಕೊಂಡು ನಾನು ನೆಕ್ಸ್ಟ್ ವಿಡಿಯೋ ನಿಮಗೆ ಸಿಗ್ತೀನಿ.